ಶಿವಮ್ ವಿರುದ್ಧ ರೌಡಿ ಶೀಟರ್ ಓಪನ್ ಮಾಡಿ ಗುಂಡಾ ಕಾಯ್ದೆಯಡಿ ಗಡಿಪಾರು ಮಾಡಲು ಕರವೇ ಆಗ್ರಹ ಬೆಳಗಾವಿ ನಿರಂತರವಾಗಿ ಗಡಿ ಭಾಗದ ಬೆಳಗಾವಿಯಲ್ಲಿ ಪ್ರಚೋದನಕಾರಿ ಹೇಳಿಕೆ ನೀಡುತ್ತಾ ನಾಡದೋಹಿ ಚಟುವಟಿಕೆಗಳಲ್ಲಿ ಭಾಗವಾಗಿರುವ ರಮೇಶ್ ನಾಯ್ಕ ಶುಭಂ ಶೆಳಕೆ ವಿರುದ್ಧ ಗುಂಡಾ ಕಾಯ್ದೆಯಡಿಯಲ್ಲಿ ಕೇಸು ದಾಖಲಿಸಿ ಗಡಿಪಾರು ಮಾಡಬೇಕು ಎಲ್ಲವದಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಲಾಗುವುದೆಂದು ಕರವೇ ಸೌದತ್ತಿ ತಾಲೂಕಾ ಅಧ್ಯಕ್ಷ ಭೀಮ್ಶಿ ಕಿವುಡಿ ಹಾಗೂ ಕಾರ್ಯಕರ್ತರು ಸೌದತ್ತಿ ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು ಈ ಒಂದು ಶಾಂತಿಯುತ ಹೋರಾಟದಲ್ಲಿ ಸೌದತ್ತಿ ತಾಲೂಕ ಉಪಾಧ್ಯಕ್ಷರಾದ ವಿನಯ್ ಪಾಸಲ್ಕರ್ ಕರವೇ ಮುರುಗೋಡ ಘಟಕದ ಅಧ್ಯಕ್ಷರಾದ ಶೇಖರ್ ಸನ್ಕಲ್ ತಾಲೂಕಾ ಸಂಚಾಲಕರಾದ ದಯಾನಂದ್ ಸೆಳಮಿ ತಾಲೂಕಾ ಯುವ ಘಟಕ ಅಧ್ಯಕ್ಷರಾದ ಮಹಾದೇವ್ ಬೆಳಗಾವಿ ಸೌದತ್ತಿ ತಾಲೂಕಾ ಮಹಿಳಾ ಘಟಕದ ಅಧ್ಯಕ್ಷರಾದ ಶ್ರೀಮತಿ ರಾಜೇಶ್ವರಿ ರೇಖನಗೌಡ ಮುರುಗೋಡ ಘಟಕದ ಮಹಿಳಾ ಅಧ್ಯಕ್ಷರಾದ ಜಯಶ್ರೀ ಕುಮಾರ್ ಸತೀಶ್ ಕುರ್ಮರಿ ಗ್ರಾಮ ಘಟಕ ಅಧ್ಯಕ್ಷ ಹೊಂಗಲ್ ನವೀನ್ ವಗ್ಗಾರ್ ಪಕ್ಕೀರಪ್ಪ ಮಬ್ನೂರ್ ಶಿವನ್ ಮಾಡ್ಯರ್ ಭಾಗಿಯಾಗಿದ್ದರು